P V Narayan ಸೃಜನ ಸೃಜನೇತರ ಎರಡೂ ಕ್ಷೇತ್ರದಲ್ಲಿ ಸಮದಂಡಿಯಾದಂತಹ ಒಂದು ಪ್ರಭುತ್ವವನ್ನು, ಪಾಂಡಿತ್ಯವನ್ನು ಗಳಿಸಿಕೊಂಡರು. P V Narayan ಒಂದು ದೊಡ್ಡ ಮನೆತನಕ್ಕೆ ಸೇರಿದಂಥವರು. ಮನೆತನ ಅಂದರೆ ತುಂಬ ಹಿನ್ನೆಲೆಗೆ ಹೋದಂತಹ ಸಂದರ್ಭದಲ್ಲಿ ಕನ್ನಡಕ್ಕೆ ರಾಮಾಯಣವನ್ನು, ಅದರಲ್ಲೂ ವೆಂಕಮಾತ್ಮನ ರಾಮಾಯಣ ಅಂತ ಬಹಳ ವಿಶಿಷ್ಟವಾದ ಷಟ್ಪದಿಯಲ್ಲಿ ಇದ್ದಂಥದ್ದು, ಸ್ವಲ್ಪ ಭಾಗ ಮಾತ್ರ ಅದು ಪ್ರಕಟವಾಗಿತ್ತು. ಅದೇ ವಂಶಕ್ಕೆ ಪ್ರಧಾನ್, ಪಿ ವಿ ಪ್ರಧಾನ್ ಅಂದರೆ ಪಿ ಅಂದರೆ ಪ್ರಧಾನ್ ಮತ್ತು ವಿ ಅಂದರೆ ವೆಂಕಪ್ಪಯ್ಯ ಅಂತ ಅವರ ತಂದೆಯವರ ಹೆಸರು. ನಾರಾಯಣ್ ಹುಟ್ಟಿದ್ದು ನನ್ನ ಬಂಧುಗಳು ನಮ್ಮ ಸೋದರತ್ತೆಯ ಊರಾದಂತಹ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲ್ಲೂಕಿನ ಅಕ್ಕಿರಾಂಪುರ. ಅಕ್ಕಿರಾಂಪುರದಲ್ಲಿ ನಮ್ಮ ತಂದೆಯ ಅಕ್ಕ ಅಲ್ಲಿ ಅವರ ಮನೆ ಇದ್ದಿದ್ದು. ಅವ್ರ ಮನೆ ಹತ್ತಿರದಲ್ಲೇ ನಮ್ಮ ಪಿ ವಿ ನಾರಾಯಣನ ಹಿರಿಯರು ಕೂಡ ಇದ್ದಿದ್ದು. ನಾನು ನನ್ನ ಬಾಲ್ಯವನ್ನು ಮೊದಲ ಒಂದು 3-4 ವರ್ಷದ ಇನ್ನು ಶಾಲೆಗೆ ಸೇರೋದಕ್ಕಿಂತ ಪೂರ್ವದಲ್ಲಿ ಅಲ್ಲಿಗೆ ತುಂಬ ಹೋಗ್ತಾ ಇದ್ದೆ. ಆದರೆ P V Narayan ಹುಟ್ಟಿದ್ದು 1942, ನಾನು ಹುಟ್ಟಿದ್ದು 1936. ಹೀಗಾಗಿ ಎಳೆಯಂದಿನ ದಿನಗಳಲ್ಲಿ ನಮ್ಮ ಸಖ್ಯ ಅದು ಪ್ರಾರಂಭ ಆಗಲಿಲ್ಲ. ಆದರೆ ನಾವೆಲ್ಲ ವಿದ್ವಾಂಸರಾಗೋ ಕಾಲಘಟ್ಟ, ಸ್ಥಿತ್ಯಂತರದ ಕಾಲಘಟ್ಟದಲ್ಲಿ ನಮ್ಮ ಸಖ್ಯ ಅದು ಹೆಪ್ಪುಗಟ್ಟಿದ್ದು. P V Narayan ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿದ್ದಂಥ ಕಾಲದಲ್ಲಿ ಬಂದು ವಿಶೇಷ ಉಪನ್ಯಾಸಗಳನ್ನು ಕೊಡೋರು. ಅವರ ಒಂದು ಉಪನ್ಯಾಸ ಅಂತಂದರೆ ತುಂಬ ಸಿದ್ಧತೆ ಮಾಡಿಕೊಂಡು ಯಾವ ಕವಿಯನ್ನು ಕುರಿತು ಅವರು ಮಾತನಾಡ್ತಾರೋ, ಯಾವ ಕೃತಿಯನ್ನು ಕುರಿತು ಅವರು ಮಾತನಾಡ್ತಾರೋ ಅದಕ್ಕೊಂದು ಸಿದ್ಧವಾದ ಚೌಕಟ್ಟನ್ನು ಕಟ್ಟಿಕೊಂಡು ಅವರು ಟಿಪ್ಪಣಿಗಳನ್ನು ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ಅದರ ವಿವರಣೆಯನ್ನು ಕೊಡ್ತಾ ಇದ್ದು ನನಗೆ ಕಣ್ಣಿಗೆ ಕಟ್ಟಾಗಿದೆ. P V Narayan ಸಂಪಾದಿಸಿದಂತಹ ಕೃತಿಗಳು ತುಂಬ ದೊಡ್ಡವಿವೆ. ಅದಕ್ಕೆ ಪೂರ್ವದಲ್ಲಿ ಹೇಳಬೇಕಾದಂಥ ಮಾತು ಅಂತಂದರೆ ಧರ್ಮಕಾರಣ ಕುರಿತು ನಡೆದಂತಹ ವಾದ ವಿವಾದಗಳು. ಚನ್ನಬಸವನಾಯಕವನ್ನು ಬರೆದಾಗ ಮಾಸ್ತಿ ವೆಂಕಟೇಶಯ್ಯಂಗಾರರು ಯಾವ ವಾದಗಳು ಬಂದವೋ ಅದಕ್ಕಿಂತ 60 ವರ್ಷದ ಹಿಂದೆ 1955ನೇ ಇಸ್ವಿಯಲ್ಲಿ ಧರಣಿ ಪಂಡಿತ ಎನ್ನತಕ್ಕಂಥವನು ಬರೆದ ಬಿಜ್ಜಳರಾಯ ಪುರಾಣ ಅಂತ, ಅದರ ಒಂದು ಪ್ರತಿನೂ ಇಲ್ದಂಗೆ ಮಾಡಿದ್ದಾರೆ. ಅದು ಸಿಗೋದೇ ಇಲ್ಲ ಇವತ್ತು. ಆ ಹಿನ್ನೆಲೆಯಲ್ಲೇ ಬಂದಂಥದ್ದು ಇದು. ಧರ್ಮಕಾರಣದ ಸಂದರ್ಭದಲ್ಲೂ ಕೂಡ ನಮ್ಮ ನಾರಾಯಣನವ್ರನ್ನ ಸ್ವಲ್ಪ ಅಳ್ಳಾಡಿಸುವ ಹಾಗೆ ನಡೀತು. ಆದರೆ ಆತನ ಆತ್ಮ ಸ್ಥೈರ್ಯ ಎಷ್ಟಿತ್ತು ಅಂದರೆ ಎಲ್ಲ ಪ್ರತಿಭಟನೆಯನ್ನು ಆತ ತಾಳ್ಕೊಂಡು ತನ್ನ ಧೃತಿಯನ್ನು ಕೆಡಿಸ್ಕೊಳ್ಳದೆ ಬರವಣಿಗೆಗಿದ್ದಂತಹ ಸೃಜನ ಸೃಜನೇತರ ಎರಡೂ ಕ್ಷೇತ್ರದ ಸಮದಂಡಿಯಾದಂತಹ ತನ್ನ ಲೇಖನಿಯ ಸಾಮರ್ಥ್ಯವನ್ನು ಕಳ್ಕೊಳ್ಳದೇನೆ ಅವರು ತಮ್ಮ ಬರವಣಿಗೆಯನ್ನು ಮುಂದುವರಿಸಿದರು. ಅವರು ಸಂಪಾದಿಸಿದಂತಹ ಕೃತಿಗಳಲ್ಲಿ ಎಲ್ಲವೂ ಪ್ರಮುಖವೇ. ಈಗ ತಕ್ಷಣಕ್ಕೆ ನೆನಪಾದಂತ ಮಾತ್ರ ಹೇಳೋದಾದರೆ, ಅವರು ಕುಮುದೇಂದುವಿನ ರಾಮಾಯಣವನ್ನು ಕುರಿತು ಮಾಡಿದಂಥ ಕೆಲಸ ಬಹಳ ಮುಖ್ಯವಾದ್ದು. ನಮ್ಮಲ್ಲಿ ರಾಮಾಯಣವನ್ನು ಕುರಿತು, ಭಾರತವನ್ನು ಕುರಿತು ಭಾರತೀಯ ಎಲ್ಲ ಭಾಷೆಗಳಲ್ಲೂ ಇವೆ. ಆದರೆ ಕನ್ನಡದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಅಂತಂದರೆ ಅದು ನಮಗೆ ಇವತ್ತು ದೊರಕಿಲ್ಲದೆ ಇರತಕ್ಕಂಥ ಅನುಪಲಬ್ಧವಾಗಿದ್ದಂತಹ ಶ್ರೀವಿಜಯ, ಕವಿರಾಜ ಮಾರ್ಗವನ್ನು ರಚಿಸಿದಂಥ ಶ್ರೀವಿಜಯವನ್ನೇ ಅವನು ಮೊಟ್ಟ ಮೊದಲು ರಾಮಾಯಣವನ್ನು ಕುರಿತು ಬರೆದಂಥವನು. ಇದು ಭಾಳ ಜನಕ್ಕೆ ಗೊತ್ತಿಲ್ಲ, ನನ್ನ ಸಂಶೋಧನೆಯಿಂದ ಅದನ್ನು ತೋರಿಸ್ಕೊಟ್ಟಿದ್ದ. ಆಮೇಲೆ ಪೊನ್ನ ಕವಿ ಬರೆದಂತಹ ಭುವನೈಕ ರಾಮಾಭ್ಯುದಯ, ಅದು ನಮಗೆ ದೊರೆತಿಲ್ಲ. ಇನ್ನು ನಾಗಚಂದ್ರನ ರಾಮಾಯಣವೇ. ಆ ಪರಂಪರೆಯಲ್ಲಿ ಅವುಗಳಿಗಿಂತಲೂ ವಿಶಿಷ್ಟವಾದ ರೀತಿಯಲ್ಲಿ ಕುಮುದೇಂದು ಹೇಗೆ ಬರವಣಿಗೆ ಮಾಡಿದ್ದಾನೆ, ಷಟ್ಪದಿಯನ್ನು ಹೇಗೆ ದುಡಿಸ್ಕೊಂಡಿದ್ದಾನೆ ಅನ್ನೋದನ್ನು ಕುರಿತು ಪುಟ್ಟ ಒಂದು ಪೀಠಿಕೆಯನ್ನು ಬರೆದು ಅದರಲ್ಲಿ ನಾರಾಯಣ್ ತಮ್ಮ ಅಧ್ಯಯನದಿಂದ ಕಂಡುಕೊಂಡಂತಹ ಸಂಗತಿಗಳನ್ನು ನಮಗೆ ತಿಳಿಸಿದ್ದಾರೆ. ಹಾಗೆ ಆ ಮಾಲೆಯಲ್ಲಿ ಸಂಪಾದಿಸಿದಂತಹ ಇನ್ನೊಂದು ಕೃತಿ ಅಂದರೆ ನಾವು ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಕಟಿಸಿದಂತಹ ಜೈನ ಪರ ಪುಸ್ತಕಗಳ ಸಂಪುಟ ಮಾಲೆಯಲ್ಲಿ ಅವರು ಶಾಂತಿನಾಥ ಕವಿಯ ಸುಕುಮಾರ ಚರಿತೆ ಮತ್ತು ಆಂಡಯ್ಯನ ಕಬ್ಬಿಗರ ಕಾವ್ಯ ಇವೆರಡನ್ನು ಒಟ್ಟಿಗೆ ಒಂದೇ ಸೇರಿಸಿ ಮಾಡಿದ. ಆ ವೇಳೆಗಾಗಲೇ ಸುಕುಮಾರ ಚರಿತೆಯನ್ನು ಶಿವಮೊಗ್ಗ ಕರ್ನಾಟಕ ಸಂಘದಿಂದ ಪ್ರಕಟಿಸಿದರು. ಅದಕ್ಕೆ DL ನರಸಿಂಹಾಚಾರ್ಯರು ಮತ್ತು ತಾಸು ಶಾಮರಾಯರು ಸಂಪಾದಕರಾಗಿದ್ದರು. ಪೀಠಿಕೆಯನ್ನು ಮಾತ್ರ ನನ್ನ ವಿದ್ಯಾಗುರುಗಳಾದಂತಹ DL ನರಸಿಂಹಾಚಾರ್ಯರು ಅದಕ್ಕೆ 68 ಪುಟದ ಪೀಠಿಕೆಯನ್ನು ಬರೆದು ಅದರ ಹಿನ್ನೆಲೆಯನ್ನೆಲ್ಲ ತಿಳಿಸಿದರು. ಅದಕ್ಕಿಂತ ಪೂರಕವಾದಂಥ ಕೆಲವು ಮಾತುಗಳನ್ನು ಅವರೇನು ಕಂಡುಕೊಂಡ್ರು ನಮ್ಮ PV Narayan ಅದನ್ನು ಸೇರಿಸಿ ಒಂದು ಪುಟ್ಟ ಪೀಠಿಕೆಯನ್ನು ಅದಕ್ಕೆ ಬರೆದಿದ್ದಾರೆ. ಅದೇ ರೀತಿಯಲ್ಲಿ ಆಂಡಯ್ಯನ ಕಬ್ಬಿಗರ ಕಾವ ಅವರು ಅದನ್ನು ಎತ್ಕೊಳ್ಳೋ ವೇಳೆಗಾಗಲೇನೆ ಜವರೇಗೌಡರು ಅದನ್ನು ಸಂಪಾದಿಸಿದರು. ಅದನ್ನು ಇವರು ಮುಂದುವರಿಸಿ ಜವರೇಗೌಡರು ಅದಕ್ಕೆ ಐತಿಹಾಸಿಕ ಹಿನ್ನೆಲೆ ಆ ಕೃತಿಗೇನು, ಕಥಾನಾಯಕ ಯಾರು, ಆ ಚರ್ಚೆಯ ಪರಿಪ್ರೇಕ್ಷ್ಯದಲ್ಲಿ ಏನು ಹೇಳಿದ್ದರು, ಅದಕ್ಕೆ ಹೊಸ ಮಾಹಿತಿಯನ್ನು ಏನು ಸೇರಿಸಬಹುದು ಅದನ್ನು PV Narayan ಸೇರಿಸಿದರು. PV Narayan ಸೃಜನ ಸೃಜನೇತರ ಎರಡೂ ಕ್ಷೇತ್ರದಲ್ಲಿ ಸಮದಂಡಿಯಾದಂತಹ ಒಂದು ಪ್ರಭುತ್ವವನ್ನು, ಪಾಂಡಿತ್ಯವನ್ನು ಗಳಿಸಿಕೊಂಡರು. ಅವರ ಮರಣದಿಂದ ಒಂದು ಶೂನ್ಯ ಉಂಟಾಗಿದೆ. ಆ ಶೂನ್ಯವನ್ನು ತುಂಬುವ ಕೆಲಸವನ್ನು ನಮ್ಮ ಯುವಜನಾಂಗ ಕೈಗೆತ್ತಿಕೊಳ್ಬೇಕು. ಅವರು ಕಠಿಣವಾದಂಥ ವಿದ್ವತ್ ಕ್ಷೇತ್ರದಲ್ಲೂ ಪ್ರವೇಶಿಸಿದರು. ಬಹಳ ಎಲ್ಲರಿಗೂ ಪ್ರಿಯವಾಗತಕ್ಕಂಥ ಜನಪ್ರಿಯವಾದಂತಹ ಕಾವ್ಯ ಕ್ಷೇತ್ರದಲ್ಲಿಯೂ, ಅಂದರೆ ಕಾದಂಬರಿಯನ್ನಿಟ್ಕೊಂಡು ಸೃಜನ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು.
ಅವರು ಮಾಡಿದಂತಹ ಈ ಎಲ್ಲ ಕೆಲಸಗಳಿಗೂ ಭಿನ್ನವಾದ ಕ್ಷೇತ್ರದಲ್ಲಿ ಪ್ರವೇಶಿಸಿ ಕನ್ನಡವನ್ನು, ಕರ್ನಾಟಕವನ್ನು ತನ್ನ ಎದೆಯಲ್ಲಿ ತುಂಬಿಕೊಂಡು ಮಾಡಿದಂಥ ಕೆಲಸ ಏನಿದೆ ಅದನ್ನು ಕುರಿತು ಆಮೇಲೆ ನನ್ನ ಸ್ನೇಹಿತರು ಮಾತಾಡ್ತಾರೆ. ಈ ಹೊತ್ತು ನಮ್ಮ ಅಗಲಿದಂತಹ ಎಲ್ಲರ ಆತ್ಮೀಯರಾಗಿದ್ದ ತುಂಬ ಸುಸಂಸ್ಕೃತ ಚೇತನ, ಯಾರ ಜೊತೆಯಲ್ಲೂ ಅವರು ಸ್ನೇಹದಿಂದನೇ ಇದ್ದಂತಹ ಜೀವ, ಒಂದು ರೀತಿಯಲ್ಲಿ ಅಜಾತ ಶತ್ರುನಂತೆ ಇದ್ದವರು. ಈ ಹೊತ್ತು ಈ ನೆಲದಲ್ಲಿ ಅವರ ಪಾದ ಅದು ಎಷ್ಟು ಸಾರ್ತಿ ಅವರು ಇಲ್ಲಿ ಅಧ್ಯಕ್ಷರಾಗೋ ಪೂರ್ವದಲ್ಲಿ, ಅಧ್ಯಕ್ಷರಾದ ಮೇಲೆ ನಡ್ಕೊ. ಇತ್ತೀಚೆಗೆ ನಾವು ಇಬ್ಬರು ಇವ್ರನ್ನು ಸೇರಿ ಇಬ್ಬರು ಅಧ್ಯಕ್ಷರನ್ನ, ಈ ಸಂಸ್ಥೆ ಇಬ್ಬರು ಅಧ್ಯಕ್ಷರನ್ನ ಕಳ್ಕೊಂಡಂಗಾಯ್ತು. ಕೃಷ್ಣಯ್ಯ ಈಗ ಒಂದೆರಡು ವರ್ಷದಿಂದ ತೀರಿ ಹೋದರು. ಈಗ ಇವರ ಅಗಲಿಕೆಯ ನೋವನ್ನು ಭರಿಸ್ತಕ್ಕಂತಹ ಒಂದು ಶಕ್ತಿಯನ್ನು ಅವರ ಕುಟುಂಬಕ್ಕೂ ಮತ್ತು ನಾನಾಗಲೇ ಹೇಳಿದ ಹಾಗೆ ತುಂಬಿ ಅವರು ಈಗ ಏನು ಶೂನ್ಯ ಸೃಷ್ಟಿಯಾಗಿದೆ ಅದನ್ನು ತುಂಬುವುದಕ್ಕೆ ಯುವಕರು ಆ ಕ್ಷೇತ್ರಕ್ಕೆ ಪ್ರವೇಶಿಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.